DC Chandru, DCK developers ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ, ಅದರಲ್ಲೂ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡು ಬೆಳೆಯುತ್ತಿರುವ ಮುಖಂಡ ಮತ್ತು ನಾಯಕ. ಹೌದು, ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆ ಹತ್ತಿರ ಬರುತ್ತಿದ್ದಂತೆ ವಾದ ಪ್ರತಿವಾದ ಸಹಜವಾಗಿ ಸರ್ವೇ ಸಾಮಾನ್ಯ. ಆದರೆ ಇದೀಗ ತನ್ನದೇ ರೀತಿ ನೀತಿಗಳಲ್ಲಿ ಸಾಮಾಜಿಕ ಕೆಲಸಗಳೊಂದಿಗೆ ಗುರುತಿಸಿಕೊಂಡು ಕೆಲಸ ಮಾಡುತ್ತಿರುವ DC ಚಂದ್ರೂರವರ ವಿರುದ್ಧ ತಮ್ಮದೇ ಸಮುದಾಯದವರು ನೇರ ಆರೋಪ ಮಾಡುತ್ತಿದ್ದಾರೆ.
ಸೊ ದಯಮಾಡಿ ಈ ಥರ ಕೋಮು ಗಲಭೆ ಸೃಷ್ಟಿ ಮಾಡೋಂಥ ಈ ಕೆಲವೊಂದು ಕೋಮು ಗಲಭೆಗಾರರಿದ್ದಾರೆ. ಈಗ ಕುಡ್ದೆ ಮಾಡಿದಾರೋ ಕುಡ್ದೇ ಮಾಡಿದಾರೋ ನಮ್ಗೆ ಗೊತ್ತಿಲ್ಲ. ಬಟ್ ಆದರೂ ಇವತ್ತು ಒಬ್ಬ ಸಚಿವ ಸ್ಥಾನ ಇರ್ತಕ್ಕಂಥ ಒಬ್ಬರ ಹೆಸರಿಟ್ಕೊಂಡು, KH Muniyappa ಅವರ ಹೆಸರಿಟ್ಕೊಂಡು, ಬಟ್ ಆದರೂ ಪಾಪ ಅವ್ರಿಗೆ ವಯಸ್ಸಾಗಿದೆ, ಒಬ್ಬ ಸೀನಿಯರ್ ಅನ್ನೋ ಒಂದು ಇದು ಕೂಡ ಇಲ್ದಿರ, ನಾಗರಿಕರನ್ನೋ ಒಂದು ಪ್ರಜ್ಞೆ ಮರೆತು ಇವರು ಕುಡಿದು ಇವತ್ತು ಅದರಲ್ಲೂ ಮಾದಿಗ ಜನಾಂಗ ಹೆಸರು ಇಟ್ಕೊಂಡು ಇವತ್ತು ಈ ಥರ ಹಲ್ಲೆಗಳನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಈ ಥರವಾದಂಥ ಹಲ್ಲೆಗಳು ಇವತ್ತು ನಿಲ್ಲಬೇಕು. ಅವರು ನಮ್ಮ ಸಹೋದರ ಇರ್ಬೋದು, ಬಟ್ ಹಂಗಂತ ಹೇಳ್ಬಿಟ್ಟು ನಾವು ತಪ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಇವತ್ತು ಏನು ಯಾರು ಮಾತಾಡೋರಿಲ್ಲ, ಯಾರು ಕೇಳೋರಿಲ್ಲ, ಇಡೀ ನಮ್ಮದೇ ಅನ್ನೋ ಒಂದು ಈ ಭಾವನೆಗಳೆಲ್ಲ ಬಿಟ್ಟು ಇನ್ನು ಮುಂದೆ ಆದರೂ ಅವನು ಶಿಕ್ಷೆ ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕು.
ಶಾಸಕರು ಹಾಗೂ ಸಚಿವ ಆಗಿರತಕ್ಕಂಥ KH ಮುನಿಯಪ್ಪನವರ ವಿರುದ್ಧ ಕುಡಿದ ಅಮಲಿನಲ್ಲಿ ಅಸಭ್ಯವಾಗಿ ಮಾತನಾಡಿದ್ದಾರೆ ಎಂದು ಈಗ ತನ್ನದೇ ಸಮುದಾಯದವರು ಪ್ರತಿಭಟನೆ ಹಾದಿಯನ್ನು ಹಿಡಿದಿದ್ದಾರೆ. ಆದರೆ ಇದು ಎಲ್ಲದಕ್ಕೂ ಪ್ರತಿ ಉತ್ತರವಾಗಿ ಇವತ್ತು DC ಚಂದ್ರೂರವರು ಮಾಧ್ಯಮಗಳೊಂದಿಗೆ ಇದೆಲ್ಲ ನನ್ನ ವಿರುದ್ಧ ಆಗುತ್ತಿರುವ ಪಿತೂರಿ ಮತ್ತು ಷಡ್ಯಂತರ ಎಂದು ಉತ್ತರ ನೀಡಿದ್ದಾರೆ. ಅಷ್ಟಕ್ಕೂ ಆ ಧ್ವನಿ ಸುರುಳಿಯಲ್ಲಿ ನನ್ನ ಧ್ವನಿ ಇಲ್ಲ, ಅದು ನನ್ನದಲ್ಲ, ಇದು ನನ್ನ ರಾಜಕೀಯ ಬೆಳವಣಿಗೆಗೆ ಮಾಡುತ್ತಿರುವ ಹುನ್ನಾರ ಎಂದು ಪ್ರತಿ ಉತ್ತರ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಏನು ಮಾತನಾಡಿದ್ದಾರೆ, ಅವರ ಮಾತುಗಳಿಂದಲೇ ಕೇಳೋಣ ಬನ್ನಿ.
ಸರ್, ಇವತ್ತು ಏನು ಎಲ್ಲರಿಗೂ ನಮಸ್ಕಾರ. ಇವತ್ತೇನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಸಚಿವರಾದಂಥ ಸಮುದಾಯವನ್ನು ನಾನು ಬೈದಿದ್ದೀನಿ ಅಂತ ಫೇಕ್ ಆಡಿಯೋ ಮಾಡಿ ಬಿಟ್ಟಿದ್ದಾರೆ. ಅದು ನಂದಲ್ಲ. ಆಮೇಲೆ ನಮ್ಮ KH Muniyappa ಅಪ್ಪಾಜಿಯವರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನಾನು ಕಾಂಗ್ರೆಸ್ ಪಾರ್ಟಿಯಲ್ಲೇ ದುಡ್ಕೊಂಡು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಬರ್ತಾ ಇದ್ದೀವಿ. ಈ ಬಗ್ಗೆ ನನ್ನ ಬಗ್ಗೆ ರಾಜಕೀಯ ಕುತಂತ್ರಿಗಳು, ಕಿಡಿಗೇಡಿಗಳು ಬೇಕು ಅಂತೇಳಿ ಕುತಂತ್ರ ಮಾಡಿ ನನ್ನ ವಾಯ್ಸು ಇದು ಮಾಡಿ ಫೇಕ್ ಮಾಡಿ ಎಲ್ಲ ಕಡೆನೂ ಹರಡಿಸಿದ್ದಾರೆ. ಹಾಗೂ ಬಂದುಬಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ KH Muniyappa ಸಾಹೇಬರು ಏನಿದ್ದಾರೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ದಯವಿಟ್ಟು ನನ್ನ ಕ್ಷಮಿಸಬೇಕು. ನಾನು ಯಾವುದೇ ಥರ ಆ ಥರ ಆಡಿಯೋ ಆಗಲಿ ಯಾವುದೇ ರೀತಿ ನಾನು ಎಲ್ಲನೂ ಮಾತಾಡಲೂ ಇಲ್ಲ. ಆಮೇಲೆ ಆ ವಿಚಾರವಾಗಿ ಫೇಕ್ ಮಾಡಿ ಎಲ್ಲ ಕಡೆನೂ ಅಳಿಸ್ತಾ ಇದ್ದಾರೆ. ಹಾಗೂ ಬಂದುಬಿಟ್ಟು ರಾಜಕೀಯ ಜೀವನದಲ್ಲಿ ನಾನು ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಅಂತೇಳಿ ನಾನು ಮಾಧ್ಯಮ ವರ್ಗದಲ್ಲಿ ಕೆಲವೊಂದು ಸಾಮಾಜಿಕ ಸೇವೆಯಲ್ಲಿ ತೊಡಸ್ಕೊಂಡಿದ್ದೆ. ಹಾಗಾಗಿ ಜನಗಳು ಸಹಿಸೋಕ್ಕಾಗ್ದಿರ ಈ ಥರ ಕೆಟ್ಟ ದೃಷ್ಟಿಯಲ್ಲಿ ನನಗೆ ಕಳಂಕ ಥರ ಅಂತ ಮಾಡಿದ್ದಾರೆ. ಆ ವಿಚಾರವಾಗಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ತಡೆಯಾಜ್ಞೆಯೂ ಸಹ ಸಿಕ್ಕಿರುತ್ತೆ. ಮುಂದಿನ ದಿನಗಳಲ್ಲಿ ಯಾರೋ ನಮ್ಮ ತುಂಬ ಬೇಕಾದರೂ ನಮ್ಮೂರಿನ ಒಬ್ಬ ಕಿಡಿಗೇಡಿ ಈ ಥರ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅವ್ರನ್ನೂ ಸಹ ಕೋರ್ಟಲ್ಲಿ ಪಾರ್ಟಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದೇನು ಅಂತ ಸತ್ಯ ಅಸತ್ಯಗಳು ಕೋರ್ಟಿನ ಮುಖಾಂತರ ಹೊರಬೀಳುತ್ತೆ. ಹಾಗಾಗಿ ಸಮಾಜ ಸೇವೆಯಲ್ಲಿ ನಾನು ತೊಡಸ್ಕೊಂಡಿರೋದ್ರಿಂದ ನನ್ನ ಮೇಲೆ ಏನು ಈ ಸಮುದಾಯ ತಪ್ಪು ತಿಳ್ಕೊಂಡಿದ್ದಾರೆ, ಯಾವುದೇ ರೀತಿಯಾದ ನನ್ನ ಆಡಿಯನ್ನು ಫೇಕ್ ಮಾಡಿಬಿಟ್ಟಿದ್ದಾರೆ, ಇವರಿಗೆ ಎಲ್ಲ ಮುಂದಿನ ದಿನಗಳಲ್ಲಿ ನ್ಯಾಯ ಉತ್ತರ ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ ಸಚಿವರು ಸಾಹೇಬ್ರನ್ನ ನಾನು ಭೇಟಿಯಾಗಿ ಈ ಥರ ಆಗಿದೆ ಅಂತ ನಾನು ನೋವು ವ್ಯಕ್ತಪಡಿಸಿದ್ದೀನಿ, ಹೇಳ್ಬಿಟ್ಟು ಬಂದಿದ್ದೀನಿ. ಅದಕ್ಕೆ ಸಾಹೇಬರು ಏನು ಅಂತ ಉತ್ತರ ಕೊಡ್ತಾರೆ ಸರ್. ಯಾರೋ ವೆಂಕಟೇಶು ಅಂತೇಳಿ ತೆಲುಗಲ್ಲಿ ಮಾತಾಡಿದ್ದಾರೆ. ಆ್ಯಕ್ಚುಲಿ ನಾನು ಜಾಸ್ತಿ ಬಳಸೋದೇ ಕನ್ನಡ. ಆ ತೆಲುಗಲ್ಲಿ ಏನು ಮಾತಾಡಿದ್ದಾರೆ ನನಗೂ ಅದು ಸ್ವಲ್ಪ ಅರ್ಥ ಆಗಿಲ್ಲ, ಏನು ಅಂತಲೇ ಗೊತ್ತಿಲ್ಲ. ಬಟ್ ವಾಯ್ಸ್ ನಂದು ಅಂತೇಳಿ ಎಲ್ಲ ಕಡೆ ಅಪಪ್ರಚಾರ ಆಗ್ತಾ ಇರೋದು ಗೊತ್ತಾಗಿದೆ. ಆಮೇಲೆ ಅದರಲ್ಲಿ ನಾನು ಎಲ್ಲ ಕೋರ್ಟ್ಗೆ ಸಲ್ಲಿಸಿದಾಗ ಕಂಡು ಬಂದಿದ್ದೇನೆ ಅಂದರೆ KH Munirayappa ಅಂತ ಏನೋ ಇದೆ, ಅದ್ರ ಬಗ್ಗೆ ಏನೋ ಸಮುದಾಯದಲ್ಲಿ ಬೈದಿದ್ದೀನಿ ಅಂತ ನನ್ನ ಅಪಾರ ತಪ್ಪು ತಿಳ್ಕೊಂಡು ಎಲ್ಲ ಕಡೆ ಅದು ಅಡಿಯ ಹೋಗ್ತದೆ. ಕ್ಷಮಿಸ್ಬೇಕು ಸರ್, ನಂದು ಏನು ತಪ್ಪು ಸಂಕಲ್ಪ ತಿಳ್ಕೊಂಡಿದ್ದಾರೆ ಅವರು, ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬೇಕು. ನಾನು ಯಾವುದೇ ರೀತಿ ನನ್ನ ಸಮುದಾಯ ಯಾವುದೇ ಸಮುದಾಯದ ಬಗ್ಗೆನೂ ನಾನು ಮಾತಾಡಲ್ಲ, ಮಾತಾಡೋದು ಇಲ್ಲ. ನಾನು ಒಬ್ಬ ದಲಿತನಾಗಿ ಯಾರನ್ನೂ ಆ ಥರ ನಾನು ಯಾರನ್ನೂ ನಿಂದನೆ ಮಾಡಿಲ್ಲ. ಈ ಜಾತಿ ನಿಂದನೆ ಮಾಡಿರೋದೆಲ್ಲ ಸುಳ್ಳು. ಇದನ್ನ ಎಲ್ಲರೂ ತಿಳ್ಕೊಳ್ಬೇಕು ಈ ಸಂದರ್ಭದಲ್ಲಿ ಅಂತ ಹೇಳ್ತೀನಿ ಸರ್. ಇವತ್ತು ನನಗೆ ಆಗಿರತಕ್ಕಂಥ ಕಷ್ಟ ನೋವು ಇದೆಲ್ಲ ಮುಂದಿನ ದಿನಗಳಲ್ಲಿ ತಿಳ್ಕೊಂಡಿರೋರ್ಗೂ ಆಗ್ಬೋದು, ಅದಕ್ಕೆ ಕಾದು ನೋಡಬೇಕು. ಇವತ್ತು ಯಾರ್ದು ಅಡಿಯ ಏನು ಅನ್ನೋದನ್ನ ಜನಗಳನ್ನು ಸ್ವಲ್ಪ ಆಲೋಚನೆ ಮಾಡಬೇಕು. ಇದು ಪ್ರಜಾಪ್ರಭುತ್ವದಲ್ಲಿ ಈ ಥರ ಎಲ್ಲ ಆಗ್ತಾ ಇರ್ತದೆ, ಅದೆಲ್ಲ ನಿಮ್ಮ ಮಾಧ್ಯಮ ವರ್ಗದವ್ರಿಗೂ ಗೊತ್ತು. ಸ್ವಲ್ಪ ಅದನ್ನ ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ಉತ್ತರ ಕೊಡುತ್ತೆ ಸರ್, ಅದಕ್ಕೆ ಕಾದು ನೋಡ್ತೀನಿ.